ಯಪ್ಪ ಅಂದ್ರ ಇಲ್ಲಿ ನೋಡ್ರಿ, ನಮ್ಗೆಲ್ಲ ಬಂಗಾರ ಅಂತ ಭೂಮಿ ಅದ. ಇವತ್ತು ಕುಡ್ಲಿಕ್ಕೆ ನೀರಿಲ್ಲ, ಎಲ್ಲ ಬೆಳೆಗಳು ಸರ್ವನಾಶ ಹೋಗ್ಯಾವ. ಇವತ್ತು ದನಕರಿಗೆ ಕೂಡ ನೀರಿಲ್ಲ. ಟ್ಯಾಂಕರ್ ನೀರು ತಗೊಂಡು ಹೋಗ್ಬೇಕಾದ್ರ ಆ ಎಲ್ಲಿ ಇವತ್ತು ನೀರು ಸುಮ್ಮನೆ ಸಿಗಲಾಗತ್ತಿಲ್ಲ. ಅಂತ ಒಂದು ಪರಿಸ್ಥಿತಿ ಒಳಗ ನಾವೆಲ್ಲ ರೈತರು ಇವತ್ತ ನಾವು ನೀರು ಕೊಡ್ರಿ ಅಂತ ತಿಳ್ಕೊಂಡು ನಾವು ಹೋರಾಟ ಮಾಡಕತ್ತೀವಿ. ಇವತ್ತ ಅಂತ ಪರಿಸ್ಥಿತಿಯನ್ನ ಇವತ್ತು ನಾವು ಮತ್ತೆ ಹೇಳಿದೆವು. ಇವತ್ತು ನಾವು ಸಾಹೇಬ್ರ ನಾವು ಬರಿಲ್ಲ ಅಂದ್ರೆ ಮೂರು ಗಂಟೆಗೆ ಇವತ್ತು ನಮ್ಮ ಜೈಲ್ಕರ ಹಾಕ್ರಿ, ಗಲ್ಲಿಗಾರ ಹಾಕ್ರಿ, ನಮ್ಗೇನು ಹೋರಾಟ ಹೊಸದಲ್ಲ. ಹೋದ ಸಲ ಉಪಯೋಗಾಧಿಕಾರಿಗಳ ಮುಂದೆ ಇವತ್ತು ನಮ್ಮ ಜಳಕಿಯಾಗ ನಮ್ಮ ಕಿಸಾನ್ ಸಂಘದ ಅಧ್ಯಕ್ಷರು ಇವತ್ತ ಮೂವತ್ತೈದು ದಿನ ಹೋರಾಟ ಮಾಡಿದವ್ರು ನಲವತ್ತಾರು ದಿನ ಇಂಡಿ ಒಳಗೆ ನಾವು ಹೋರಾಟ ಮಾಡಿದೆವು. ಸ್ವತಃ ಈ ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಬಿಡ್ರಿ ಅಂತಂದಾಗ ನೀರು ಬರಲ್ಲ ಅಂತ ಹೇಳ್ತಿರೋ ಕೆಲವು ರಾಜಕಾರಣಿಗಳು. ಇವತ್ತು ನಲವತ್ತಾರು ದಿನ ಹೋರಾಟ ಮಾಡ್ದಕ್ರ ನನ್ನ ಮೈಯಲ್ಲಿ ಹರಿತಕ್ಕಂಥ ರಕ್ತದ ಸರ್ಕಾರಕ್ಕೆ ಪತ್ರ ಬರೆದು ಬಂಧುಗಳೇ ಬರ್ದಕ್ರೆ ಇವತ್ತು ಗುತ್ತಿ ಬಸವಣ್ಣ ಕಾಲುವೆ ಬಿಟ್ಟು ತಿರುಗುಂದಿ ಬ್ರಾಂಚ್ ಕೆನಲ್ ಇವತ್ತು ನೋಡ್ರಿ, ಬಬಲೇಶ್ವರ್, ಮುಳವಾಡ್ ಇವತ್ತೆಲ್ಲ ಕೆರೆಗಳಿಗೆ ನೀರು ಅದಾವ. ನಾವೇ ಪಾಪ ಮಾಡಿದೆವು. ನಾವ್ ಇವತ್ತು ಕೇಳ್ತೇವೆ, ನಮ್ಗೇನು ಹೊಲಗಳಿಗೆ ಕೊಡಬೇಡ್ರಿ, ಬಾವಿಗಳಿಗೆ ಬಿಡ್ಬೇಡ್ರಿ, ಎಲ್ಲ ನಮ್ಗೆ ಕುಡ್ಲಿಕ್ಕೆ ನೀರು ವ್ಯವಸ್ಥೆ ಮಾಡ್ರಿ, ಕೆರೆಗಳಿಗೆ ನೀರು ತುಂಬ್ರಿ, ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಹರಿಸಿರಿ, ಇವತ್ತು ನೀರು ಬಿಡ್ರಿ. ಇವತ್ತು ಅಫ್ಜಲ್ಪುರಕ್ಕೆ ಹೋಗ್ತದ ಒಂದು ಟಿ ಎಂ ಸಿ ರೈತರಲ್ಲಿ ಸತ್ಯಾಗ್ರಹ ಮಾಡ್ತಾರ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಇವತ್ತೇ ನೀರಾವರಿ ಮಂತ್ರಿಗಳದಾರ, ಇವತ್ತು ಅಲ್ಲಿ ರೈತರಿಗೆ ಸ್ಪಂದನೆ ಮಾಡ್ತಾರ, ನೀರು ಬಿಡ್ತಾರ. ನಾವು ಯಾವ ಪಾಪ ಮಾಡಿದೇವೆ ಇಲ್ಲಿ ಕೇಳೋರಿಲ್ಲೇನು? ಇವತ್ತು ನಮ್ಮ ನೋವುಗಳನ್ನ ಸ್ಪಂದನೆ ಮಾಡೋರೇನು ಎಲ್ಲೋ? ಇವತ್ತು ನಾವು ಕೇಳ್ತೀನಿ ಮಾನ್ಯ ಉಪಾಧಿಕಾರಿಗಳ ಸಾಹೇಬ್ರ, ಇವತ್ತು ನಮ್ಮ ರೈತರಿಗೆ ಶೋಷಣೆ ನಡೆದ, ರೈತರ ನೋವು ಕೇಳೋರಿಲ್ಲ. ಸುಡು ಸುಡು ಬಿಸಿಲಾಗ ಕೂತ್ರೆ ನೀನು ಇವತ್ತ ಇವತ್ತೆಲ್ಲ ಮೈ ತೊಯ್ದು ಹೋಗಿತ್ತು. ಇವತ್ತು ಮತ್ತೆ ನಾವು ಇವತ್ತು ರೈತರ ಹತ್ರ ಇಟ್ಟತನ ಚರ್ಚೆ ಆಯ್ತು. ಇವತ್ತು ನಮಗೆ ಜೈಲ್ಗೆ ಹಾಕೋದು ಸರಿ, ಒಬ್ಬ ಇಲ್ಲಿ ಅಧ್ಯಕ್ಷರಂದ್ರು ನಾ ಬರೇ ಮೇಲೆ ಉಳ್ಳಾಡ್ತೀನಿ ರೀ, ನಮ್ ಗುಂಡು ಹಾಕೋದು ಸರಿ, ಸತ್ರು ಸರಿ ಅಂತಂದು ಇವತ್ತು ರೈತರ ನೋವ ಯಾಕಾಗ್ಯದ ಅಂದ್ರೆ ನಾವು ಇಪ್ಪತ್ತು ವರ್ಷ ಗಟ್ಲೆ ನೋಡ್ಕೊತ ಬಂದಿದ್ದೆವು. ಇವತ್ತು ನಮ್ಮ ಪರಿಸ್ಥಿತಿ ದಿನ ದಿನ ಬರ್ತೀವಿ. ಇವತ್ತು ಮಳೆಗಾಲಗಳು ತುಟ್ಟಿ ಹಾಕೊಂಟವ, ಡ್ಯಾಮ್ಗಳು ನೀರು ಇವತ್ತ ಬ್ಯಾಡ ಅಂದ್ ಕಡೆ ನೀರು ಹರಿಸ್ತಾರ, ಇವತ್ತು ನಾವು ಬೇಕಂದ ಕಡೆ ನೀರು ಹರಿಸಲ್ಲ. ಅಂತ ಪರಿಸ್ಥಿತಿ ಇವತ್ತು ಎದುರಾಗ್ಲಕತ್ತ ನಮ್ಮ ತಾಲೂಕಿನಲ್ಲಿ. ಅದಕ್ಕಾಗಿ ಇವತ್ತು ನಾನೆಲ್ಲ ನನ್ನ ರೈತ ಬಂಧುಗಳು ನಿನ್ನೆ ಹಿಡಿದಲ್ಲ ದನ ಕರ ಹೆಂಡ್ರು ಮಕ್ಕಳು ಬಿಟ್ಟು ಇವತ್ತು ಬಂದು ಕೂತೀರಿ, ನನ್ನ ತಾಯಂದ್ರ ಬಂದು ಕೂತಾರ. ಇವತ್ತ ಯಾಕೆ ಕೂತಾರ ಅಂದ್ರೆ ನಮಗೆ ನೀರು ಬೇಕ್ರಿ, ನಮಗೆ ಇವತ್ತು ಕೆರೆ ತುಂಬ್ರಿ, ಯೋಜನೆಗಳ ಮಾಡ್ರಿ, ಯಾಕೆ ಇಬ್ಬರ ಆಗ್ಲಕತ್ತವ ನೀರು ಬಿಡ್ರಿ ಅಂತ ತಿಳ್ಕೊಂಡು ಇವತ್ತು ಸತ್ಯಾಗ್ರಹವನ್ನ ಮನವಿಯನ್ನ ಮಾಡ್ಲಕ್ಕ ಇವತ್ತು ಅವೆಲ್ಲ ರೈತರು ಬಂದಿದ್ರಿ. ಇವತ್ತು ನಾವು ಹೇಳ್ತೇವೆ, ಇವತ್ತು ನಾವೆಲ್ಲ ರೈತರ ನಾಯಕರದಾವ, ಎಲ್ಲ ನಮ್ಮ ಮ್ಯಾಗೆಲ್ಲ ಕೇಸ್ ಅದಾವ, ಅವೇ ಬಂದ್ ಮಾಡಿದೆವು. ಒಂದೂರ ಐವತ್ತಾರು ಮಂದಿ ಕೇಸ್ ಅದಾವ. ಇವತ್ತು ನಾವು ಎದಕ್ಕೆಲ್ಲ ರೈತಗೋಸ್ಕರ. ನಾನು ನಾನು ನಿಮ್ಮ ಸೇವಕ, ನಾನೇನು ಐದು ವರ್ಷಕ್ಕೆ ಬರ್ತಕ್ಕಂಥ ರಾಜಕಾರಣ ಅಲ್ಲ, ಈ ಐದು ದಿನಕ್ಕೊಮ್ಮೆ ನಿಮ್ಮ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ. ನಾನು ಸೋತಿರ್ಬೋದು, ನಾನು ಸೋತಿರ್ಬೋದು ಕಳೆದ ಚುನಾವಣೆಯಲ್ಲಿ ಸತ್ತಿಲ್ಲ, ನಿಮ್ಮ ನೋವುಗಳಿಗೆ ನಿಮ್ಮ ಉಸಿರುಗಳಿಗೆ ಧ್ವನಿಯಾಗಿ ನಾನು ಸತ್ರು ಸಂತಿಲ್ಲ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಹೋರಾಟ ಮಾಡ್ತಾ ಬಂದು ನಿನ್ನೆ ಕೂಡ ನಾನು ಮೂರು ಗಂಟೆ ತನಕ ಸತ್ಯಾಗ್ರಹ ಕೂತ ಒಬ್ಬ ಕಾರ್ಯಕರ್ತ ಆಕ್ಸಿಡೆಂಟ್ ಆಗಿದ್ದಕ್ಕೆ ಅಲ್ಲಿ ಹೋಗಿ ಹೋಗ್ಬೇಕು ಸೋಲಾಪುರ. ಇವತ್ತು ಮತ್ತೆ ಉಪಾಧಿಕಾರಿಗಳ ಸಾಹೇಬರು, ಇವತ್ತು ಗೋವಿಂದ ಸಾಹೇಬ್ ರಾಠೋಡವರು ಇವತ್ತು ನ್ಯಾಯ ಕೊಡ್ತಾರೆ ಅಂತ ಭರವಸೆ ಇಟ್ಕೊಂಡು ನೀವೆಲ್ಲ ಬಂದಿದ್ದೀರಿ. ಇವತ್ತು ರಾಜ್ಯ ಅಧ್ಯಕ್ಷರದಾರ, ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರದಾರ. ಇವತ್ತು.
ಎಲ್ಲಗಳ ಸಮಗ್ರವಾಗಿರ್ತಕ್ಕಂಥ ಚರ್ಚೆ ಮಾಡಿ ಇವತ್ತು ನಮ್ಮ ಸಮಗ್ರ ಇವತ್ತೇನು ಇಂಡಿ ಕೆಳಗಡೆ ಬರ್ತಕ್ಕಂಥ ತಿರುಗುಂದಿ ಬ್ಯಾಂಚ್ ಕ್ಯಾನಲ್ ಬರ್ತಕ್ಕಂಥ ಹದಿನಾಲ್ಕು ಕೆರೆಗಳಿಗೆ ನೀರನ್ನು ಬಿಡಬೇಕು. ತಿರುಗುಂದಿ ಬ್ಯಾಂಚ್ ಕ್ಯಾನಲ್ ಮೂಲಕ ಇವತ್ತು ತಿರುಗುಂದಿ ಬ್ಯಾಂಚ್ ಹದಿನಾಲ್ಕು ಕೆರೆಗಳು ಗುತ್ತಿ ಬಸವಣ್ಣ ಕಾಲುವೆಗೆ ಇವತ್ತೇನು ತಾಂಬ ಮಾರ್ಗವಾಗಿ ಇವತ್ತೇನು ಬೆನಕನಹಳ್ಳಿ, ಶಿರಕನಹಳ್ಳಿ, ಇವತ್ತು ಅಥರ್ಗಾ, ಇವತ್ತೇನು ತಡವಲ್ಗ, ಗೋಳೆಗಾಂವ್, ರೂಗಿ ಮತ್ತು ಹಂಜಗಿ, ಚಿಕ್ಕಬಂತನ ಹೋಗ್ತಕ್ಕಂಥ ಏನು ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಹರಿಸಿ ಇವತ್ತು ನಮಗೆ ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ನಾನು ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿ ಬಂದದ ಇವತ್ತು ನೋಡಿ, ಇನ್ನೂ ರೈತರ ಪರಿಹಾರ ಸುನ್ನಕ್ಕೆ ಇವತ್ತು ಜಮಾ ಆಗಿಲ್ಲ. ಒಂದು ಕಡೆ, ಇನ್ನೊಂದು ಕಡೆ ಪರಿಹಾರ ಇಲ್ಲ, ಇನ್ನೊಂದು ಕಡೆ ಬರಗಾಲ, ಕುಡಿಯುವ ನೀರಿಲ್ಲ, ಅನೇಕ ಸಮಸ್ಯೆಗಳ ಮಧ್ಯೆ ಇವತ್ತು ನಾವೆಲ್ಲ ರೈತರಿದ್ದೇವು. ರೈತರಿಗೆ ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಇವತ್ತ ಸುತ್ತಮುತ್ತಲಿನಿಂದ ಬಂದಿದ್ದೀನಿ. ನಾನು ರೈತರ ಪರವಾಗಿ ಕಳಕಳಿಯಿಂದ ನಾನು ಉಪ ಅಧಿಕಾರಿಗಳಿಗೆ, ಗದ್ದಾಳ ಸಾಹೇಬರಿಗೆ, ಇವತ್ತು ಕೆ ಬಿ ಅಧಿಕಾರಿಗಳಿಗೆ ಕಳಕಳಿಯಿಂದ ಮನವಿ ಮಾಡಿ ಇವತ್ತು ತಾವೆಲ್ಲ ಶಾಂತ ರೀತಿಯಿಂದ ಅವರು ಏನು ನಮ್ಮ ಬೇಡಿಕೆಗಳಿಗೆ ಸ್ಪಂದನ ಮಾಡ್ತಾರ ಅದನ್ನು ಅವೆಲ್ಲ ಶಾಂತಿಯಿಂದ ಕೇಳ್ಕೋಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ಇವತ್ತು ರಾಜ್ಯದ ಅನೇಕ ಎಲ್ಲ ಕೆಲಸ ಬದಿಗಳು ಒಪ್ಪು ಬಂದಿರಿ. ನನ್ನ ತಾಯಂದಿರು ಬಂದಿರಿ, ನಿನ್ನೆ ಕೂಡ ಬುತ್ತಿ ಕಟ್ಕೊಂಡು ಇವತ್ತು ಅಲ್ಲಿ ನಾವು ಅಲ್ಲಿ ರಸ್ತೆ ಮಾಡಿದ್ರೆ ತಾವಲ್ಲೇ ಸತ್ಯಾಗ್ರಹ ಕೂತಿದ್ರಿ. ಕೆಲವೊಂದು ಜನ ಇಲ್ಲಿ ಎಲ್ಲ ಕೂತಿದ್ರಿ, ಬಸ್ಗಳ ತಡೆ ಆಯಿತು. ಸರ್ಕಾರಕ್ಕೆ ನಮ್ಮ ಕೂಗು ಮುಟ್ಟ್ಯದ, ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಕೂಡ ಬಂದದ. ಇನ್ನಷ್ಟು ನಮ್ಮ ಅಧಿಕಾರಿಗಳು ಇವತ್ತು ಬೆಂಗಳೂರಿನಲ್ಲಿದ್ದರು, ಉಪಾಧಿಕಾರಿಗಳು ಇವತ್ತು ಪ್ರಯತ್ನ ಮಾಡಿ, ಜಿಲ್ಲಾಧಿಕಾರಿ ಜೊತೆ ಪ್ರಯತ್ನ ಮಾಡಿ ಇವತ್ತು ನಮ್ಮ ತಡವಾಲಗ ಅಲ್ಲ, ಇಲ್ಲಿ ಏನು ಉಳಿದಿರ್ತಕ್ಕಂಥ ಸುತ್ತಮುತ್ತಲ ಎಲ್ಲ ಕೆರೆಗಳು ಕೂಡ ನೀರು ಬಿಡಬೇಕು, ಗುತ್ತಿ ಬಸವಣ್ಣ ಕಾಲುವೆ ನೀರು ಹರಿಸ್ಬೇಕು ತಿಳ್ಕೊಂಡು ನಾನು ನಿಮ್ಮೆಲ್ಲರ ಪರವಾಗಿ ಕಳಕಳಿಯಿಂದ ಮನವಿ ಮಾಡ್ತೀನಿ.